ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಒಂದ್ಸರಿ ನೋಡ್ಕೊಂಡು ಬರೋಣ ಎಲ್ಲಾನು ಜೊತೆಗೆ. ಒಂದು 15 ದಿನ ಆದಮೇಲೆ ನಾನು ಕರೆಸ್ರಿ, ನಾನು ಬರ್ತೀನಿ. ಸ್ವಲ್ಪ ಯಾರ್ಯಾರು ಎಲ್ಲೆಲ್ಲಿ ಶಿಫ್ಟ್ ಆಗ್ಬೇಕಂತ ನೀವು ಅಷ್ಟರಲ್ಲಿ ನೀವೆಲ್ಲರೂ ತಯಾರು ಮಾಡಿರಿ. ಮತ್ತು ಇಲ್ಲ ಇಲ್ಲ, ಮತ್ತು ಆಮೇಲೆ ಏನು ಮಾಡ್ತೀರಿ? ಇಲ್ರಿ ನಮ್ದಾಗಲ್ಲ, ನಮ್ಮ ದೇವಸ್ಥಾನ ಇಲ್ಲೇರ, ನಮ್ಮ ತಾತ ಇಲ್ಲೇನ, ನಮ್ಮ ಮುತ್ತಾತ ಇಲ್ಲೇನ ಅಂತ ಲಾಸ್ಟ್ ಟೈಮ್ ಹಂಗೆ ಮಾಡಿದ್ದು.
ಯಾರು ನೆಸೆಸರಿ ಹೋಗ್ತೀನಿ ಅಂದ್ರೆ ಅವ್ರು
ಇಲ್ರಿ, ಲಾಸ್ಟ್ ಟೈಮ್ ಉಜ್ವಲ್ ಘೋಷ್ ಇದ್ದಾಗೂ ಆಗ ಬಂದಾಗ ನಾವು ಅದೇ ಹೇಳಿದ್ವಲ್ಲ ನಿಮ್ಗೆ.
ಎಲ್ಲರೂ ಹೇಳಿ
ಆಮೇಲೆ ಮಳೆ ಬಂದಾಗೆಲ್ಲ ನನಗೆ ಬೈತೀರಿ. ಇಲ್ಲ, that is okay Pavan, ನೀವು ಡಿಸೈಡ್ ಮಾಡಿ. ಬಟ್ ಏನಾಗ್ತದೆ, ಮಳೆ ಬಂದಾಗೆ ನಮಗೆ ಯಾವಾಗ್ಲೂ ಬೈಸ್ಕೋಬೇಕು. ನಾನು ಅಲ್ಲಿ ತನಕ ಯಾರು ಕೇಳಲ್ಲ ನಾನು.
ಅದೇ ಸರ್, ಇವ್ರಿಗೆ ಅದೇ ಹೇಳಿ ಒಂದು ಫೈನಲ್ ಮಾಡಿ.
ಅದು ಯಾರ್ದದ ನಮಗೆ? ಇಲ್ಲ ಇಲ್ಲ, ಅವ್ರ ಜೊತೆ ಒಂದು ಗ್ರಾಮ ಸಭೆ ಮಾಡಿ, ಗ್ರಾಮ ಸಭೆ ಮಾಡಿ ಯಾರ್ಯಾರು ಹೇಗೆ ಹೇಗೆ ಮಾಡಬೇಕು, ಏನೇನು ಮಾಡಬೇಕು, based on their survey, based on their ಇದು ಕಂಪ್ಲೀಟ್ ಆಗಿ ಅವ್ರ ಫ್ಯಾಮಿಲಿ ಟ್ರೀ ಅದು ಇದು, ಯಾರು ಜನ ಎಷ್ಟು ಜನ ಹೋಗ್ತಾರೆ, ಎಷ್ಟು ಜನ ಬಿಡ್ತಾರೆ, ಬಟ್ ಕರೆಕ್ಟಾಗಿ ಕೊಡಿ ನೀವು. Just tell Moin. Moin will coordinate with everybody. ಹೌದು.
ಉಳಿದಿತ್ತು ಸರ್ ನಮ್ಮದು. ಅದರಲ್ಲಿ 2 ಎಕರೆ ನಾವು ಸಮಾಕ್ಷನ್ ಮಾಡಿ, ಇನ್ನು 24 ವಕ್ಫ್ ಬೋರ್ಡಿಗೆ ಇದಾಗಿದೆ.
ಇಲ್ಲ, ಒಂದ್ಸರಿ ನೋಡ್ಕೊಂಡು ಬರೋಣ ಎಲ್ಲಾನು ಜೊತೆಗೆ. ಒಂದು 15 ದಿನ ಆದಮೇಲೆ ನಾನು ಕರೆಸ್ರಿ, ನಾನು ಬರ್ತೀನಿ. ಸ್ವಲ್ಪ ಯಾರ್ಯಾರು ಎಲ್ಲೆಲ್ಲಿ ಶಿಫ್ಟ್ ಆಗ್ಬೇಕಂತ ನೀವು ಅಷ್ಟರಲ್ಲಿ ನೀವೆಲ್ಲರೂ ತಯಾರು ಮಾಡಿರಿ. ಮತ್ತು ಇಲ್ಲ ಇಲ್ಲ, ಮತ್ತು ಆಮೇಲೆ ಏನು ಮಾಡ್ತೀರಿ? ಇಲ್ರಿ ನಮ್ದಾಗಲ್ಲ, ನಮ್ಮ ದೇವಸ್ಥಾನ ಇಲ್ಲೇರ, ನಮ್ಮ ತಾತ ಇಲ್ಲೇನ, ನಮ್ಮ ಮುತ್ತಾತ ಇಲ್ಲೇನ ಅಂತ ಲಾಸ್ಟ್ ಟೈಮ್ ಹಂಗೆ ಮಾಡಿದ್ದು.
ಯಾರು ನೆಸೆಸರಿ ಹೋಗ್ತೀನಿ ಅಂದ್ರೆ ಅವ್ರು
ಇಲ್ರಿ, ಲಾಸ್ಟ್ ಟೈಮ್ ಉಜ್ವಲ್ ಘೋಷ್ ಇದ್ದಾಗೂ ಆಗ ಬಂದಾಗ ನಾವು ಅದೇ ಹೇಳಿದ್ವಲ್ಲ ನಿಮ್ಗೆ.
ಎಲ್ಲರೂ ಹೇಳಿ.
ಭೀಮಾಶಂಕರ್ ಸರ್ ಕಳಿಸಿರಲ್ಲ ಸರ್, ಅವರೆಲ್ಲ ಮಾಡಿ.